ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ 44ನೇ ಅಧ್ಯಾಯ. ಆಕರ್ಷ್ಗೆ ತೊಳಲಾಟ ಶುರುವಾಗಿತ್ತು. ಯಾರನ್ನು ಆರಿಸಿಕೊಳ್ಳುವುದು? ವಿಸ್ಮಯನೊಂದಿಗೆ ಹೊರಟು ಹೋದರೆ ಋತುಗೆ ಬೇಸರವಾಗಬಹುದು. ಅವಳು ಕೆಟ್ಟವಳೇ ಆದರೂ ತನಗೆ ತಾಯಿಯ ಪ್ರೀತಿ ಕೊಟ್ಟವಳು. ವಿಸ್ಮಯ ಅಪ್ಪನಿಗಿಂತಲೂ ಹೆಚ್ಚು. ಮೊದಲಿನಿಂದಲೂ ಇಬ್ಬರ ನಡುವೆ ಒಡಕಿದ್ದರೂ ಅದು ತನ್ನ ಗಮನಕ್ಕೆ ಬಂದಿರಲಿಲ್ಲ. ಈಗ ತನ್ನ ಮದುವೆಯ ಸಮಯದಲ್ಲಿ ಬಂದಿದೆ. ಇಬ್ಬರು ಬೇರ್ಪಡುವ ನಿರ್ಧಾರ ಕೈಗೊಂಡಿದ್ದಾರೆ. ಆದರೆ ತಾನು ಹೇಗೆ ಇಬ್ಬರಲ್ಲಿ ಒಬ್ಬರನ್ನು ಆರಿಸಿಕೊಳ್ಳಲು ಸಾಧ್ಯ? ಇತರ ಮಕ್ಕಳ ಹಾಗೆ ತಂದೆ ತಾಯಿ ಇಬ್ಬರ ಸಲಿಗೆ ಯಾಕೆ ದೊರೆಯದು ಎಂದು ಹಲುಬಿದ. ತಾನೀಗ ಪ್ರೌಢಾವಸ್ಥೆಗೆ ಬಂದಿರುವ ಯುವಕ. ವಿಸ್ಮಯ ಋತು ಇಬ್ಬರ ಜಾಗದಲ್ಲಿ ನಿಂತು ಯೋಚಿಸಿದರೆ ಇಬ್ಬರ ನಿರ್ಧಾರ ಸರಿಯಿದೆ. ಆದರೆ ಮಗನಾಗಿ ಯೋಚಿಸಿದಾಗ ಹೇಗೆ ಇಬ್ಬರನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲದೆ ಇಬ್ಬರ ಜೊತೆಗಿರುವುದು? ಈ ದ್ವಂದ್ವದಿಂದ ಆಕರ್ಷಣ ಕಣ್ಣಲ್ಲಿ ನೀರು ಜಿನುಗಿತು. ಅದನ್ನು ಗಮನಿಸಿದ ರಾಶಿಕಾ, ವಿಸ್ಮಯ್, ಆಕರ್ಷಣ ನಿನ್ ಜೊತೆ ನಿನ್ ಮನೆಗೆ ಕರೆದುಕೊಂಡು ಹೋಗು, ನಾನು ಅನಾಯ ಅಲ್ಲೇ ಬಂದು ನಿಮ್ಮನ್ನ ಭೇಟಿಯಾಗ್ತೀವಿ ಎಂದಳು. ರಾಶಿ, ಅಲ್ಲಿ ಯಾಕೆ? ನೀವಿಬ್ಬರು ನಿನ್ ಮನೆಗೆ ಬರ್ತೀವಿ, ಹೇಗಿದ್ದರೂ ನಾವು ಮದುವೆ ಆಗೋರು, ಡಿವೋರ್ಸ್ ಆದ ನಂತರ ಅಲ್ಲಿಗೆ ಹೋಗೋಣ. ಓಕೆ ವಿಸ್ಮಯ್, ಹಾಗೆ ಮಾಡೋಣಂತೆ. ನಿಮ್ ಡಿವೋರ್ಸ್ ಆದ ನಂತರ ನಾವು ಅಲ್ಲಿಗೆ ಬರುತ್ತೇವೆ. ಈಗ ನೀನು ಅಲ್ಲಿ ಹೋಗು, ಈಗ ಅದನ್ನೆಲ್ಲ ಮಾತನಾಡುವ ಸಮಯವಲ್ಲ. ನೋ ರಾಶಿ, ನೀನಿಲ್ಲದ ಕಡೆ ನಾನಿರಲ್ಲ. ವಿಸ್ಮಯ್, don't argue, ಈಗ ಹೊರಡು, ನಂತರ ಮಾತಾಡೋಣ, ಇದು ಆಸ್ಪತ್ರೆ ಕಣೋ ಎಂದಾಗ ವಿಸ್ಮಯ್ ಬೇಸರದಿಂದಲೇ ಆಕರ್ಷಣನ್ನ ಕರೆದುಕೊಂಡು ಹೊರಟ. ಋತು ಸಹ ಅವರ ಹಿಂದೆ ಹೋಗುವ ಮೊದಲು ರಾಶಿಕಾಳ ಬಳಿಗೆ ಬಂದಳು. Thank you ರಾಶಿ, ನನಗೆ ನನ್ನ ಮಗನನ್ನು ನೋಡಿಕೊಳ್ಳುವ ಭಾಗ್ಯ ಕೊಟ್ಟಿದ್ದಕ್ಕೆ. It's okay, I understand, ಹೋಗು ನಿನ್ನ ಮಗನ್ನ ನೋಡ್ಕೋ. ಖಂಡಿತ ರಾಶಿ, ಆದರೆ ನನಗೆ ವಿಸ್ಮಯ್ ಅವರ ಮೇಲೆ ಯಾವ ಹಕ್ಕು ಇಲ್ಲ, ಅವರು ನಿನ್ನವರು. ಆದರೆ ಆಕರ್ಷಣ ಮೇಲೆ ಇದೆ, ಅದನ್ನು ಮಾತ್ರ ಬೇಡ ಅನ್ನಬೇಡ. ಡಿವೋರ್ಸ್ ಆದರೂ ಸಹ ನಾನು ಆಗಾಗ ನನ್ನ ಮಗನನ್ನು ನೋಡಿಕೊಂಡು ಹೋಗುವೆ, ಅಥವಾ ಅವನನ್ನೇ ನಾನಿದ್ದ ಕಡೆ ಕಳುಹಿಸು. ಋತು, ಈ ರಾಶಿಕಾ ಯಾವತ್ತು ಬಿಟ್ಟು ಕೊಡ್ತಾಳೆ ಹೊರತು ಇನ್ನೊಬ್ಬರಿಂದ ಕಿತ್ತುಕೊಳ್ಳಲ್ಲ. ಆ ಗುಣ ನನಗಿಲ್ಲ. ಈಗಲೂ ಸಹ ನನಗೆ ವಿಸ್ಮಯನ ನಿನ್ನಿಂದ ಕಿತ್ತುಕೊಳ್ಳೋ ಆಸೆ ಇಲ್ಲ. ಅವನಾಗೆ ಬಂದರೂ ನನಗೆ ಬೇಡವಾಗಿತ್ತು. ಮಗಳ ಸಲುವಾಗಿ ನಾನಿದಕ್ಕೆ ಒಪ್ಪಿದ್ದು. ಹಾಗಂತ ನಾನು ನಿನ್ನನ್ನು ನಿನ್ನ ಮಗನಿಂದ ದೂರ ಮಾಡಲ್ಲ. ತಾಯ್ತನ ಅಂದರೆ ಏನಂತ ನನಗೆ ಗೊತ್ತು. Thank you Rashi, thank you so much. ಆದರೆ ವಿಸ್ಮಯ್ ಯಾವತ್ತೂ ನನ್ನವರಾಗಿರಲಿಲ್ಲ. ನೀನು ಕಿತ್ತುಕೊಂಡರೂ ಅಷ್ಟೇ, ಇಲ್ಲದೆ ಹೋದರೂ ಅಷ್ಟೇ. ನಮ್ಮ ಮಧ್ಯೆ ಯಾವ ಸಂಬಂಧವೇ ಇಲ್ಲವೆಂದಾಗ ಬೇರೆ ಆಗಲು ನಮಗೆ ನೋವಿಲ್ಲ. ನಿನ್ನ ಗಂಡನನ್ನು ನಾನು ಗೊತ್ತಿಲ್ಲದೆ ಮದುವೆ ಆದೆ. ಕ್ಷಮಿಸು ರಾಶಿ, ಒಂದಂತೂ ನಿಜ, ಅವರು ಯಾವತ್ತೂ ನನ್ನ ಬಯಸಲಿಲ್ಲ, ನಾನು ಸಹ. ಋತು, ಹೊರಡು, ಇಲ್ಲೇ ಮಾತಾಡ್ತಾ ಸಮಯ ಕಳಿಬೇಡ.
ರಾಶಿ, ನಾನು ನಿನ್ನ ಜೊತೆ ಮಾತಾಡಬೇಕು, ಯಾವಾಗ ಸಿಗ್ತೀಯಾ? ನಾನೇ ನಿನ್ನ ಭೇಟಿಯಾಗ್ತೀನಿ, ಈಗ ಹೊರಡು, ಹೊತ್ತಾಯ್ತು ಎಂದಾಗ ಋತು ಅಲ್ಲಿಂದ ಹೊರಟು ಹೋದಳು. ಪ್ರಿಯಾ, ರಾಶಿ, ಇಷ್ಟು ಅತಿಯಾಗಿ ಯಾರನ್ನು ಕ್ಷಮಿಸಬಾರದು ಕಣೆ, ಅತಿಯಾದ ಒಳ್ಳೆಯತನ ನಮಗೆ ಮಾರಕವಾಗುತ್ತದೆ ಎಂದಳು. ಪ್ರಿಯಾ, ಹೋಗ್ಲಿ ಬಿಡು, ನನಗೆ ಆಕರ್ಷನಿಂದ ಅವನ ತಾಯಿನ ದೂರ ಮಾಡೋಕ್ಕಾಗಲ್ಲ. ಎಷ್ಟೇ ಆಗಲಿ ಋತು ಅವನಿಗೆ ಹೆತ್ತವಳಲ್ಲದೆ ಹೋದರೂ ಹೆತ್ತವಳಿಗಿಂತ ಹೆಚ್ಚಾಗಿ ಸಾಕಿದ್ದಾಳೆ. ಈಗ ಬೇರೆ ಆಗುತ್ತಿರುವ ತಂದೆ ತಾಯಿಯ ಮಧ್ಯೆ ಸಿಲುಕಿ ಒದ್ದಾಡ್ತಿದ್ದಾನೆ ಪಾಪ. ಸ್ವಲ್ಪ ದಿನವಾದರೂ ಒಬ್ಬರ ಜೊತೆಗೆ ಇರಲಿ, ನಂತರ ಈ ಒದ್ದಾಟ ಅವನಿಗೆ ಶಾಶ್ವತವಾಗುತ್ತದೆ. ಅದು ನನ್ನಿಂದಾಗಿ ಅಂತ ಗಿಲ್ಟ್ ಆಗ್ತಿದೆ. ನೀನ್ಯಾಕೆ ಗಿಲ್ಟ್ ಅಂತೀಯಾ? ಗಿಲ್ಟ್ ಆಗ್ಬೇಕಿರೋದು ಋತುಗೆ, ನಿನಗಲ್ಲ. ಎಲ್ಲವನ್ನು ಕಿತ್ಕೊಂಡೋಳು ಅವಳು. ಲೀವ್ it Priya, ನಾನು ಅಥವಾ ಅನಾಯ ಆಕರ್ಷಣ ಜೀವನದಲ್ಲಿ ಬರದೆ ಹೋಗಿದ್ರೆ ಬಹುಶಃ ವಿಸ್ಮಯ ಋತು ಇನ್ನೂ ಒಟ್ಟಾಗಿಯೇ ಇರುತ್ತಿದ್ದರೇನೋ. ಬೇಕಿರ್ಲಿ ಬೇಡದಿರ್ಲಿ, ಇಷ್ಟು ವರ್ಷಗಳವರೆಗೆ ಮಗನಿಗಾಗಿ ಒಟ್ಟಾಗಿದ್ದವರು ಮುಂದೆಯೂ ಅದನ್ನ ಮುಂದುವರಿಸುತ್ತಿದ್ದರು. ಅನಾಯಾಳಿಂದಾಗಿ ಆಕರ್ಷ್ ಬಂದ, ಅವನ ಹಿಂದೆ ವಿಸ್ಮಯ್. ಈಗ ವಿಸ್ಮಯ್ ನನ್ನನ್ನು ಮದುವೆಯಾಗ್ತೀನಿ ಎಂದು ಮಾತಿನಲ್ಲಿ ಸಿಕ್ಕಿಸಿ ನನ್ನ ಒಪ್ಪಿಗೆ ಪಡೆದ. ಅನಾಯ ಸಹ ಇದಕ್ಕೆ ಕಾರಣಳು. ಏನೋಮ್ಮ, ಒಟ್ಟಿನಲ್ಲಿ ಈಗಲಾದರೂ ನಿನ್ನ ಜೀವನ ಸರಿ ಹೋಗುತ್ತಲ್ಲ, ಅಷ್ಟು ಸಾಕು. ನಡಿ ಪ್ರಿಯಾ, ಮನೆ ಹೋಗೋಣ, ಮಮ್ಮಿ ಡ್ಯಾಡಿ ಬಂದಿದ್ದಾರೆ ಎಂದಾಗ ಪ್ರಿಯಾ ಅಚ್ಚರಿಪಟ್ಟಳು. What, uncle auntyನಾ? ಅದು ಇಷ್ಟು ವರ್ಷದ ನಂತರ? ನಡಿ, ಅವರನ್ನ ನಾನು ಭೇಟಿಯಾಗಬೇಕು. ಇಬ್ಬರು ಗೆಳತಿಯರು ಮಾತನಾಡುತ್ತಾ ಮನೆಗೆ ಹೊರಟರು. ಇತ್ತ ವಿಸ್ಮಯ್ ಮುನಿಸಿನಿಂದಲೇ ಆಕರ್ಷನನ್ನು ಕಾರಿನಲ್ಲಿ ಕೂರಿಸಿ ತಾನು ಹೋಗಿ ಡ್ರೈವರ್ ಸೀಟಿನಲ್ಲಿ ಕುಳಿತ. ಋತು ಬಂದವಳೇ ವಿಸ್ಮಯ್ನ ಪಕ್ಕ ಕೂರಲು ಬಾಗಿಲು ತೆರೆಯುವ ಮುಂದಾಗುವ ಮೊದಲೇ ವಿಸ್ಮಯ್ನ ಉರಿನೋಟ ಅವಳನ್ನು ನಡುಗಿಸಿತು. ಹಿಂದಿನ ಬಾಗಿಲು ತೆರೆದು ಆಕರ್ಷ್ನ ಬಳಿ ಕುಳಿತಳು. ಆಕರ್ಷ್ ಸಹಜ ಎನ್ನುವಂತೆ ಅವಳತ್ತ ಮುಗುಳು ನಕ್ಕ. ಮನೆಗೆ ಹೋದ ನಂತರ ಆಕರ್ಷ್ನನ್ನ ಇಳಿಸಿಕೊಂಡು ಅವನ ಕೋಣೆಯಲ್ಲಿ ಮಲಗಿಸಿ ವಿಸ್ಮಯ್ ಆಫೀಸ್ಗೆ ಹೊರಡಲು ಮುಂದಾದ. ಋತು ವಿಸ್ಮಯ್ನ ಜೊತೆಗೆ ಮಾತನಾಡಲು ಬಂದಳು. ಅವಳು ಬಂದಿದ್ದು ನೋಡಿದರೂ ಸಹ ನೋಡದವನ ಹಾಗೆ ಹೊರಡಲು ಅನುವಾದಾಗ ಋತು ಅಡ್ಡವಾಗಿ ನಿಂತಳು. ಒಂದು 5 ನಿಮಿಷ ಅಷ್ಟೇ, ನಾನು ನಿಮ್ಮ ಜೊತೆ ಮಾತಾಡಬೇಕು. ನನಗೆ ನಿನ್ನ ಜೊತೆ ಮಾತಾಡೋಕೆ ಇಷ್ಟವಿಲ್ಲ. ಇದು ಇಷ್ಟ ಕಷ್ಟದ ಪ್ರಶ್ನೆ ಅಲ್ಲ, ಭವಿಷ್ಯದ ಪ್ರಶ್ನೆ. ನಿನಗೆ ಏನೇ ಹೇಳೋದಿದ್ರು ಬೇಗ ಹೇಳು, ನಾನು ಹೊರಡಬೇಕು. ಅದು ನಮ್ಮ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ರಾ? ಆದಷ್ಟು ಬೇಗ ನಮ್ಮ ವಿಚ್ಛೇದನ ಪ್ರಕ್ರಿಯೆ ನಡೆಯಲಿ. ಆಗಿದೆ. ನಾಳೆ ನಾಡಿದ್ರಲ್ಲಿ ಪೇಪರ್ಸ್ ಬರುತ್ತೆ, ನೀನು ಸೈನ್ ಮಾಡು. ಹಾಂ, ಖಂಡಿತ ಮಾಡ್ತೀನಿ. ಆದರೆ ನನ್ನದೊಂದು ಮಾತು ನೋಡು, ನಿನ್ನ ಯಾವ ಮಾತನ್ನು ನಾನು ಕೇಳುವುದಿಲ್ಲ. ನನಗೆ ನಿನ್ನ ಜೊತೆ ಯಾವ ಮಾತು ಬೇಕಿಲ್ಲ. ಹಾಗಂದ್ರೆ ಹೇಗೆ? ದಯವಿಟ್ಟು ನೀವು ಎಲ್ಲೆಲ್ಲೋ ಹೋಗಿ ಇರುವ ಅಗತ್ಯ ಇಲ್ಲ. ನಿಮ್ಮ ಮನೆಗೆ ನೀವು ಮೊದಲಿನ ಹಾಗೆ ಬನ್ನಿ, ಇರಿ. ನನ್ನಿಂದ ನಿಮಗೆ ಯಾವ ಸಮಸ್ಯೆ ಆಗದು. ನೀವು ಇಲ್ಲಿ ಬರದೆ ಹೋದರೆ ಆಕರ್ಷ್ಗೂ ಸಹ ಗೊಂದಲ ಆಗಬಹುದು, ಎಲ್ಲಿ ಇರಬೇಕು ಎಂದು. ಅದಕ್ಕೆ ನಾನೇನು ಮಾಡಬೇಕು? ಅವನಿಷ್ಟ, ನಾನು ಅವನಿಗೆ ಯಾವ ಒತ್ತಡ ಹೇರಲ್ಲ. ಇನ್ಫ್ಯಾಕ್ಟ್ ಅವನಿಗೂ ಅರ್ಥವಾಗಿದೆ ನಾವಿಬ್ಬರು ಬೇರೆ ಆಗ್ತಿದ್ದೀವಿ ಅಂತ.
ಅವನ ಜೀವನ ಅವನ ಆಯ್ಕೆ. Anaya, Akarsh is matured enough to decide what needs to be done. ಅವನಿಗೆ ಎಲ್ಲ ಅರ್ಥವಾದರೂ ಎಷ್ಟೇ ದೊಡ್ಡವನಾದರೂ ತಂದೆ ತಾಯಿಯರಲ್ಲಿ ಒಬ್ಬರನ್ನ ಆರಿಸ್ಕೊ ಎಂದಾಗ ಬಹಳ ಕಷ್ಟವಾಗುತ್ತದೆ. ಹಾಗಂತ ನಾನೇನು ಅವನ ಮೇಲೆ ನನ್ನ ಹಕ್ಕು ಚಲಾಯಿಸುತ್ತಿಲ್ಲ. ನಮ್ಮ ವಿಚ್ಛೇದನ ಆಗುವವರೆಗಾದರೂ ನೀವು ಇದೇ ಮನೆಗೆ ಬನ್ನಿ, ಅವನು ಸಹ ಇಲ್ಲೇ ಇರ್ತಾನೆ. ನಾನಿಲ್ಲಿ ಬಂದಿರೋದು ಸಾಧ್ಯವಿಲ್ಲ, ರಾಶಿಯಿಂದ ದೂರ ಇರಲು ಆಗದು. ನಾನಿಲ್ಲಿ ಬರಬೇಕು ಅಂದರೆ ರಾಶಿ ಸಹ ನನ್ನ ಜೊತೆ ಇರಬೇಕು. ಅವತ್ತೇ ನಾನು ಈ ಮನೆಗೆ ಕಾಲಿಡೋದು. ಮತ್ತೆ ಇವತ್ತು ಬಂದ್ರಲ್ಲ, ಹಾಗೆ ಬನ್ನಿ. ಇವತ್ತು ಬಂದಿದ್ದಕ್ಕೂ ಕಾರಣ ಸಹ ರಾಶಿನೇ. ಬಂದೆ ಅಂತ ಖುಷಿ ಪಡೋ ಅಗತ್ಯ ಇಲ್ಲ. ಮೃದು ಮಾತನಾಡಿನೋ ಅಥವಾ ಒತ್ತಾಯ, ಬೆದರಿಕೆ ಇನ್ನೇನೋ ಮಾಡಿ ನನ್ನನ್ನು ನಿನ್ನ ಜೀವನದಲ್ಲಿ ಉಳಿಸಿಕೊಳ್ಳಲು ಸಾಧ್ಯವಿಲ್ಲ. ನಿನ್ನ ಮಾತಿಗೆ ಮರುಳಾಗಲು ಅಥವಾ ನಿನ್ನ ಭಾವನಾತ್ಮಕ ಬ್ಲ್ಯಾಕ್ ಮೇಲ್ಗೆ ಸಿಕ್ಕಲು ನಾನು ರಾಶಿ ಅಲ್ಲ. ಇದೊಂದು ಸರಿಯಾಗಿ ನೆನ್ಪಿಟ್ಕೋ, ರಾಶಿ ಅಷ್ಟೇ ನನಗೆ ಮುಖ್ಯ ಅಷ್ಟೇ. ಅವಳು ನಿಮಗೆ ಮುಖ್ಯವಾಗಿದ್ದರೆ ಅವಳನ್ನ ಯಾಕೆ ಬಿಟ್ರಿ? ಈಗ ಪರದಾಡುವ ಬದಲು ಅವಳನ್ನೇ ಮದುವೆಯಾಗಿ ಇರಬಹುದಿತ್ತಲ್ಲ. ನಿಮ್ಮ ಮಗುವಿನ ತಾಯಿಯಾದ ರಾಶಿಯನ್ನ ತೊರೆದು ನನ್ನ ಕಟ್ಟಿಕೊಳ್ಳುವ ಕರ್ಮವಾದರೂ ಏನಿತ್ತು? ಅದೆಲ್ಲ ಈಗ ಬೇಡದ ವಿಚಾರ. ನನ್ನ ರಾಶಿ ಕಾಳನ್ನು ನಿನ್ನ ಕಾರಣದಿಂದ ಮತ್ತೆ ಕಳೆದುಕೊಳ್ಳಲು ಇಷ್ಟವಿಲ್ಲ. ನಾನಿಲ್ಲಿ ಬರುವುದು ರಾಶಿಯ ಜೊತೆಗೆ. ಅಲ್ಲಿಯವರೆಗೂ ನೀನಿಲ್ಲಿ ನಿರಾತಂಕವಾಗಿ ಇರಬಹುದು. ವಿಚ್ಛೇದನ ನಂತರವೂ ನೀನಿಲ್ಲೇ ಇರಬಯಸಿದ್ದರೆ ಇದಕ್ಕೋ, ನಾನಂತೂ ರಾಶಿ ಎಲ್ಲಿರುತ್ತಾಳೋ ಅಲ್ಲಿಯೇ ಇರುವೆನು. ನೋಡಿ, ವಿಚ್ಛೇದನ ನಂತರವೂ ಇಲ್ಲಿಯೇ ಇರುವಷ್ಟು ಮರ್ಯಾದೆ ಬಿಟ್ಟವಳಲ್ಲ ನಾನು. ವಿಚ್ಛೇದನ ಪತ್ರಕ್ಕೆ ಸಹಿ ಹಾಕುತ್ತಲೇ ಬಿಟ್ಟು ಹೋಗುವೆ. ಅಷ್ಟು ನನ್ನ ಬಗ್ಗೆ ಕೆಟ್ಟದಾಗಿ ಯೋಚಿಸಬೇಡಿ. ವರ್ತನೆಯೇ ಕೆಟ್ಟದಾಗಿ ನಿಕೃಷ್ಟವಾಗಿರುವಾಗ ಇನ್ನ ಯೋಚನೆ ಮಾಡಿದ್ರೆ ತಪ್ಪೇನು? ನೀನಿದ್ದದ್ದೇ ಹಾಗಲ್ವೇ? ಈಗೇನು ದೊಡ್ಡದಾಗಿ ಮಾತನಾಡಲು ಬರುವುದು ಎಂದವನೇ ಹೆಚ್ಚು ನಿಲ್ಲದೆ ಹೊರಟು ಹೋದ. ಅವನ ಮಾತಿನ ಬಾಣಗಳಿಂದ ಋತು ಕುಸಿದಳು. ಇನ್ನು ಇಲ್ಲಿಯೇ ಇದ್ದರೆ ಇರೋ ಬರೋ ಮರ್ಯಾದೆ ಹರಾಜು ಆಗುವುದು ಎನಿಸಿತು. ಆಕರ್ಷಣ ತಾಯಿ ಎಂದು ಸ್ವಲ್ಪವಾದರೂ ಸ್ಥಾನಮಾನ ಗಳಿಸಿಕೊಂಡದ್ದು ಈಗ ತನ್ನ ಗತ ಜೀವನ ಎದುರಾಗುತ್ತಲೇ ಎಲ್ಲವೂ ಕಳೆದುಕೊಂಡ ಹಾಗಿದೆ. ಆಕರ್ಷ್ ಸರಿ ಹೋದ ನಂತರ ಹೊರಡಬೇಕು ಎಂದುಕೊಂಡಿದ್ದೆ. ಆದರೆ ಈಗದರ ಅವಶ್ಯಕತೆ ಇಲ್ಲ. ವಿಚ್ಛೇದನ ಪತ್ರಕ್ಕೆ ಸಹಿ ಬಿದ್ದ ತಕ್ಷಣವೇ ಮನೆ ಖಾಲಿ ಮಾಡಬೇಕು ಎಂದು ನಿರ್ಧರಿಸಿದಳು. ಮನದಲ್ಲಿ ಯೋಚನೆ ಬರುತ್ತಿದ್ದ ಹಾಗೆ ತನಗೆ ತೋಚಿದ ಒಂದೆರಡು ಆಶ್ರಮಗಳಲ್ಲಿ ವಿಚಾರಿಸಿ ತನಗಾಗಿ ಒಂದೆಡೆ ಸ್ಥಳ ಸಿದ್ಧಪಡಿಸಿಕೊಂಡಳು. ತಂದೆ ತಾಯಿ ಬಳಿಗೆ ಹೋಗುವ ಯೋಚನೆ ಬಂದರೂ ಯಾವ ಮುಖವಿಟ್ಟುಕೊಂಡು ಹೋಗುವುದು? ಬೇಡ, ಇಲ್ಲೇ ಎಲ್ಲಾದರೂ ಇರುವುದು ಒಳಿತು ಎಂದು ಯೋಚಿಸಿದಳು. ಆಕರ್ಷ್ ಜೊತೆಗಿಲ್ಲದೆ ಬಂದ ತಾಯಿಯನ್ನು ನೋಡಿ ಅನಾಯ ಹುಬ್ಬೇರಿಸಿದಳು. ರಾಶಿಕಾ ಸೂಕ್ಷ್ಮವಾಗಿ ತಿಳಿಸಿದ ನಂತರ ಅನಾಯ ಅದರ ಕುರಿತು ಹೆಚ್ಚು ಯೋಚಿಸಲಿಲ್ಲ. ರಾಶಿಕಾಳ ತಂದೆ ತಾಯಿ ಪ್ರಿಯಾಳನ್ನು ನೋಡಿ ಸಂಭ್ರಮಪಟ್ಟರು. ಅವಳು ಸಹ ಅವರೊಂದಿಗೆ ಮಾತನಾಡುತ್ತಾ ಕುಳಿತಳು. ಅನಾಯಾಳಿಗೂ ಪ್ರಿಯಾಳನ್ನು ಪರಿಚಯಿಸಿದ ರಾಶಿಕಾ ಅಡುಗೆ ಮನೆಗೆ ಹೋದಳು. ಪ್ರಿಯಾಳಿಗೆ ಅನಾಯಾಳನ್ನು ನೋಡಿದಾಗ ತಟ್ಟನೆ ಋತುಳ ನೆನಪಾಯಿತು.
ಆದರೂ ಋತುಳ ಹಾಗೆ ಸಾಧಾರಣ ರೂಪವಿರದೆ ರಾಶಿಕಾಳ ಹಾಗೆ ಸುಂದರವಾಗಿದ್ದ ಅನಾಯ ಪ್ರಿಯಾಳಿಗೆ ಹಿಡಿಸಿದಳು. ವಿಸ್ಮಯನ ಹೋಲಿಕೆ ಇದ್ದುದರಿಂದ ಅನಾಯ ರಾಶಿಯ ಮಗಳೇ ಎಂದು ದೃಢವಾಯಿತು. ಅವತ್ತು ಆಸ್ಪತ್ರೆಯಲ್ಲಿ ಮೃತಪಟ್ಟದ್ದು ಋತುಳ ಮಗುವೆ, ಇವಳು ರಾಶಿಯ ಮಗಳೇ ಎನಿಸಿತು. ಆದರೂ ಏಕೆ ಇವಳು ಋತು ಹಾಗೆ ಕಾಣಿಸುತ್ತಾಳೆ ಎಂದು ಪ್ರಶ್ನೆ ಕಾಡಿತು. ಅದೂ ಅಲ್ಲದೆ ವಿಸ್ಮಯನ ಹೋಲಿಕೆ ಸಹ ಇದೆ. ಅವತ್ತು ಋತುಳನ್ನು ಆವರಿಸಿದ್ದು ವಿಸ್ಮಯ ಇರಬಹುದೇ? ಛೇ, ಅವನ್ಯಾಕೆ ಅಂತಹ ಕೆಲಸ ಮಾಡುತ್ತಾನೆ? ರಾಶಿಕಾಳಂತಹ ಸೌಂದರ್ಯದ ರಾಶಿಯನ್ನು ಬಿಟ್ಟು ಒಣಗಿ ಹೋದ ಬಳ್ಳಿಯಂತಿರುವ ಋತುನ ಯಾಕೆ ಅನುಭವಿಸುತ್ತಾನೆ? ರಾಶಿಕಾಳನ್ನು ಸವಿದವನು, ಅವಳ ಮೇಲೆ ಅಷ್ಟೊಂದು ಪ್ರೀತಿ ಇದ್ದವನು, ಋತುಳ ಕಡೆ ಗಮನ ಹರಿಸದವನು ಹೇಗೆ ಅವಳನ್ನು ಬಳಸಿಕೊಳ್ಳಲು ಸಾಧ್ಯ? ನಾನು ಸುಮ್ಮನೆ ಏನೇನೋ ಯೋಚಿಸ್ತಿದ್ದೀನಿ. ಛೆ, ಋತು ಮಗುವಿನ ಬೆಳವಣಿಗೆ ಸರಿಯಾಗೂ ಇರಲಿಲ್ಲ. ಉಸಿರಾಟದ ಸಮಸ್ಯೆಯಿಂದ ಸಾವನ್ನಪ್ಪಿತ್ತು. ಅನಾಯ ರಾಶಿಕಾಳ ಮಗಳೇ, ಇದರಲ್ಲಿ ಅನುಮಾನವೇ ಇಲ್ಲ. ನೋಡಲು ಒಬ್ಬರ ಹಾಗೆ ಇನ್ನೊಬ್ಬರು ಇರುತ್ತಾರೆ. ಯಾವ ಸಂಬಂಧವೇ ಇಲ್ಲದಿದ್ದರೂ ಇದು ಸಾಮಾನ್ಯ. ಹಾಗೆ ಇಲ್ಲೂ ಸಹ ಹೆಚ್ಚು ಯೋಚನೆ ಮಾಡುತ್ತಾ ತಲೆ ಕೆಡಿಸಿಕೊಳ್ಳುವುದು ಬೇಡ ಎನಿಸಿತು. ಸುಮ್ಮನೆ ಹಳೆಯ ವಿಚಾರ ಕೆದಕುತ್ತಾ ಹೋದರೆ ಎಲ್ಲರಿಗೂ ನೋವೇ. ಅದರ ಬದಲು ಎದುರು ಬರುವ ಸಂತಸವನ್ನು ಆನಂದಿಸಬೇಕು ಎಂದುಕೊಂಡಳು. ಇಂಥ ವಿಚಾರವೆಲ್ಲ ರಾಶಿಕಾಳ ತಲೆಗೆ ತುಂಬುವುದು ಬೇಡ ಎನಿಸಿತು. ವರ್ಷಗಳ ನಂತರ ರಾಶಿಕಾ ಜೀವನದಲ್ಲಿ ವಿಸ್ಮಯ ಬರುತ್ತಿರುವ ಇನ್ನಾದರೂ ಅವಳ ಜೀವನ ಸುಖಮಯವಾಗಿರಲಿ ಎಂದು ಬಯಸಿದಳು. ಯೋಚಿಸುತ್ತಾ ಕುಳಿತಿದ್ದ ಪ್ರಿಯಾಳನ್ನು ರಾಶಿಕಾ ಎಚ್ಚರಿಸುತ್ತಾ ಊಟ ಮಾಡಲು ಕರೆದಳು. ಅನಾಯಾಳಿಗೆ ಊಟದ ನಂತರ ಆಕರ್ಷಣನ್ನ ನೋಡಬೇಕು ಎನಿಸಿತು. ರಾಶಿಕಾಳಿಗೆ ತಿಳಿಸಿ ಹೊರಡಲು ನೋಡಿದಳು. ಪ್ರಿಯಾ ರಾಶಿಕಾ ತಮ್ಮ ಹರಟೆಯಲ್ಲಿ ಕಳೆದು ಹೋಗಿದ್ದರು. ಅನಾಯ ಅವರನ್ನು ತನ್ನ ಮಾತಿನಿಂದ ವಾಸ್ತವಕ್ಕೆ ಕರೆತರುವುದು ಬೇಡ, ಹೀಗೆ ಇಬ್ಬರು ನಗುತ್ತಾ ಮಾತನಾಡುತ್ತಿರಲಿ ಎಂದುಕೊಂಡಳು. ರಾಶಿಕಾಳ ಮೊಬೈಲ್ಗೆ ತಾನು ಆಕರ್ಷಣನ್ನ ನೋಡಲು ಹೊರಡುವುದಾಗಿ ಸಂದೇಶ ಕಳಿಸಿ ಅಲ್ಲಿಂದ ಹೊರಬಂದಳು. ಕಾರಿನಲ್ಲಿ ಕುಳಿತ ನಂತರ ಏಕೋ ಆಕರ್ಷ್ ಮನೆಗೆ ಹೋಗಲು ಮನಸ್ಸು ಹಿಂದೇಟು ಹಾಕಿತು. ಅಲ್ಲಿ ತನಗೆ ಹೇಗೆ ಸ್ವಾಗತ ಸಿಗಬಹುದು? ಆಸ್ಪತ್ರೆಯಲ್ಲಿ ಋತುಳ ಜೊತೆ ಮಾತನಾಡದೆ ತಪ್ಪಿಸಿದ್ದಾಯಿತು. ಈಗ ಹೇಗೆ ಅವಳನ್ನು ಎದುರುಗೊಳ್ಳುವುದು? ಇದೇ ಯೋಚನೆಯಲ್ಲಿ ಆಕರ್ಷ್ ಮನೆ ತಲುಪಿದಳು ಅನಾಯ. ಋತು ಅನಾಯಾಳನ್ನು ನೋಡಿ ಹೇಗೆ ವರ್ತಿಸುವಳು ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.